ವೀಕ್ಷಕರೇ, ನಾವು ಬಹಳ ದುಡ್ಡು ಕೊಟ್ಟು ವಿಶೇಷವಾಗಿ ನಾವೆಲ್ಲ ಕುಟುಂಬಕ್ಕೆ ತರುವಂತ ಮುಖ್ಯವಾದ ಹಣ್ಣು ಆಪಲ್, ಸೇಬು. ಅದು ಕಾಶ್ಮೀರದಿಂದ ಬರುತ್ತೆ ಅನ್ನುವ ಚಿಂತನೆ ಇದೆ.
ಹಿಮಾಚಲಿಂದ, ಹಿಮಾಚಲ್
ಹಿಮಾಲಯ, ಹಿಮಾಚಲ ಪ್ರದೇಶ್ ಮತ್ತು ಜಮ್ಮು ಕಾಶ್ಮೀರ್ ಭಾಗದಲ್ಲಿ ಅತಿ ಹೆಚ್ಚಾಗಿ ಬೆಳೀತಾರೆ ಅಂತ. ಇತ್ತೀಚೆಗೆ ಬಯಲುಸೀಮೆಯಲ್ಲಿ ಕೂಡ ಸೇಬು ಬೆಳೆಯುವಂತಹ ಒಂದು ಪ್ರಕ್ರಿಯೆ ಆರಂಭ ಆಗಿದೆ. ಈಗ ನಮ್ಮ ಹರೀಶ್ ಅವ್ರ ತೋಟದಲ್ಲಿ ಕೂಡ ಈಗ ನಾವು ನೋಡ್ತಾ ಇದ್ದೀವಿ, ಸೇಬಿನ ಗಿಡ ಹಾಕಿದ್ದಾರೆ. ಇನ್ನೂ ಹಣ್ಣು ಶುರುವಾಗಿಲ್ಲ, ಈಗ ಹೂವು ಶುರುವಾಗಿದೆ ಮತ್ತು ಈಗಾಗಲೇ ಪೀಚ್ ಕೂಡ ಶುರುವಾಗಿದೆ. ಇದರಲ್ಲಿ ಅವರು ವಿಶೇಷ ಒಂದು ಗಿಡದಲ್ಲಿ ಸುಮಾರು 5 ವೆರೈಟಿಯ ಕಸಿ ಕಟ್ಟಿದ್ದಾರೆ.
ವೆರೈಟಿ ಇದು ಮಾಡಿದ್ವಿ
ಕೇಳೋಣ ಸರ್, ಹೇಳಿ ಸರ್ ಇದು.
ಸರ್. ನಮ್ಮ ವಾತಾವರಣದಲ್ಲಿ ಒಂದು 3 ವೆರೈಟಿಗಳನ್ನ ಬೆಳಿಬೋದು.
ಹ್ಮ್ ಹ್ಮ್
ಅದು ಏನು ಅಂತಂದ್ರೆ ಬಿಸಿಲಲ್ಲೇ ಹಾಕಿ ಬೆಳೆಸ್ಬೇಕು ಸರ್. ಅದು ನೆರಳಲ್ಲಿ ಹಾಕಿದ್ರೆ ಫ್ರೂಟ್ ಫ್ಲವರಿಂಗ್ ಆಗುತ್ತೆ, ಉದುರೋಗ್ಬಿಡುತ್ತೆ.
ಹ್ಮ್ ಹ್ಮ್
ರೈತರಿಗೆ ಏನಾಗುತ್ತೆ, ಏನೋ ಒಂದು ಖುಷಿಯಿಂದ ಸೇಬ್ ನಾವು ಬೆಳಿಬೋದು ಅಂತೇಳಿ ತಂದಾಕ್ತಾರೆ.
ಹ್ಮ್
ಆದರೆ ಫ್ಲವರಿಂಗ್ ಆಗಿದ್ದು ಕಾಯಿ ಬರಲ್ಲ ಸರ್.
ಹ್ಮ್
ಅದೇ ಬಿಸಿಲಲ್ಲಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ.
ಹ್ಮ್
ಆ 3 ವೆರೈಟಿನಲ್ಲಿ HRMN 99 ಅಂತ ಒಂದು, ಗೋಲ್ಡನ್ ಡಾರ್ಸೆಟ್ ಅಂತ ಒಂದು, ಅಣ್ಣ ಆಪಲ್ ಅಂತ ಒಂದು.
ಹ್ಮ್ ಹ್ಮ್ ಹ್ಮ್
ಈ 3 ಗಿಡಗಳನ್ನ ಒಂದು 8-8 ಅಡಿ 10 ಅಡಿ ಅಂತರದಲ್ಲಿ ಕಮರ್ಷಿಯಲ್ ಆಗಿ ಬೆಳೆಯೋಕ್ಕಿಂತ ಸರ್ ಮನೆ ತಿನ್ಲಿಕ್ಕೆ ಅಂತ ಹೇಳಿ 8 ಅಥವಾ 10 ಅಡಿ ದೂರದಲ್ಲಿ ಹಾಕೊಂಡ್ರೆ ನಮ್ಮಲ್ಲಿ ಕಾಯಿ ಬರುತ್ತೆ.
ಹ್ಮ್ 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 ಹ್ಮ್
ಮೇಯ್ನ್ ಏನು ಅಂತಂದ್ರೆ ನೀವು 2-2.5 ವರ್ಷದವರೆಗೂ ನೀವು ಹೂವು ಆದರೆ ಕಿತ್ತಾಕ್ಬಿಡ್ಬೇಕು.
ಹ್ಮ್ ಹ್ಮ್
ಅದೇನಾಗುತ್ತೆ ಅಂತಂದ್ರೆ ಗಿಡ ಬೆಳವಣಿಗೆ ಆಗಿರಲ್ಲ, ನಾವು ಕಾಯಿ ಬಯಸ್ತಾ ಇರ್ತೀವಿ, ಹಣ್ಣು ಯಾವಾಗ ಸಿಗುತ್ತೆ ಅಂತೇಳಿ.
ಹ್ಮ್ ಹೌದು. ಹ್ಮ್
ಅದು ನವೆಂಬರ್ ತಿಂಗಳಲ್ಲಿ ನೀವು ಪ್ರೂನಿಂಗ್ ಸಹ ಮಾಡಬೇಕು. ಏನು ಚಾಟ್ನಿ ಅಂತೀವಲ್ಲ ಅದನ್ನ ಮಾಡ್ಕೋಬೇಕು.
ಹ್ಮ್
ಮೇಯ್ನಾಗಿ ಏನು ಮಾಡ್ತಾರೆ ಕೆಲವೊಬ್ರು, ಈ ಸುಳಿ ಹೋಗಿರುತ್ತೆ, ಆ ಸುಳಿನ ಕಟ್ ಮಾಡ್ಬಿಡ್ತಾರೆ.
ಹ್ಮ್ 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 ಹ್ಮ್
ಸುಳಿ ಕಟ್ ಮಾಡೋಕೆ ಹೋಗ್ಬಾರ್ದು. ಈ ಸೈಡ್ ಬ್ರಾಂಚಸ್ ಏನಿರುತ್ತೆ, ಈ ಸೈಡ್ ಬ್ರಾಂಚಸ್ನ ಈ ಥರ ಕಾಮ ಈ ಥರ ಕಟ್ ಮಾಡ್ಬೇಕು ಸರ್.
ಹ್ಮ್
ರೆಕ್ಟ್ಯಾಂಗಲಲ್ಲಿ ಕಟ್ ಮಾಡಿ ಇಲ್ಲೊಂದು ಇಟ್ಟಿಗೆ ಇಟ್ಟಿರ್ಬೇಕು ಪ್ರತಿ ಸುತ್ತಲೂ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅವಾಗ ಏನಾಗುತ್ತೆ, ಇದೆಲ್ಲ ಇದೆಯಲ್ಲ ಹೊಸ್ದಾಗಿ ಶೂಟ್ಸ್ ಬರುತ್ತೆ.
ಹ್ಮ್ Okay okay okay. ಹ್ಮ್
ಇದು ಮಾಡೋದ್ರಿಂದ ಮುಂದೆ ನವೆಂಬರ್ ತಿಂಗಳಲ್ಲಿ ಮಾಡಿದ್ದು ನಿಮಗೆ ಹೆಚ್ಚಿನದಾಗಿ ಫಲನೂ ಬರುತ್ತೆ, ಹೂವನು ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ನಿಮ್ಮಲ್ಲಿ ಈಗ ಹೂವು ಈಗ ಶುರುವಾಗಿದೆ.
ಹೂವು ಸ್ಟಾರ್ಟ್ ಆಗಿದೆ ಸರ್. ಇದು ನಾನೇನು ಮಾಡಿದ್ದೀನಿ ಅಂತಂದರೆ ಒಂದರಲ್ಲೇ ನಾನು ಇವಾಗ 3 ವೆರೈಟಿ ಇತ್ತು, ಇನ್ನೆರಡು ಎಕ್ಸ್ಟ್ರಾ ಮಾಡಿದ್ದೀನಿ.
ಹಾಂ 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 ಹಾಂ
ಗಾಲ ಒಂದು ರೆಡ್ ಡಿಲಿಷಿಯಸ್, ಗಾಲ ಒಂದು ರೆಡ್ ಡಿಲಿಷಿಯಸ್ ಅಂತ ಹೇಳ್ಬಿಟ್ಟು ವೆರೈಟಿ ಮಾಡ್ಕೊಂಡಿದ್ದೀನಿ.
ಇದೊಂದು 10 ತಗೊಳ್ಳಿ. ಹಾಂ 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 ಓಕೆ,
ಇವಾಗ ನೀವು ಕಾಣ್ತಾ ಇರ್ಬೋದು ಇಲ್ಲಿ ಕಸಿ ಕಟ್ಟಿರೋದು ಇಲ್ಲಿ ನೋಡಿ, ಇದೊಂದು ವೆರೈಟಿ ಮಾಡಿದ್ದೀನಿ.
ಕರೆಕ್ಟ್, ಇಲ್ಲೊಂದಿದೆ. ಹಾಂ
ಇದು ಟಂಗ್ ಗ್ರಾಫ್ಟಿಂಗ್ ಅಂತ ಹೇಳಿ, ನಾಲಿಗೆ ಕಸಿ ಅಂತ ಹೇಳಿ ಕರೀತಾರೆ.
ಹಾಂ ಹಾಂ
ಆ ಸೇಬಲ್ಲಿ ಬಳಸೋಂಥದ್ದು ವಿಧಾನ ಇದು.
ಹಾಂ ಹಾಂ
ಅಲ್ಲೊಂದು ಆಯ್ತಾ ಸರ್ ಇದು ನೋಡಿ, ಇಲ್ಲೊಂದು ಮಾಡಿದ್ದೀನಿ.
ಹ್ಞೂ
ಇದೊಂದು ವೆರೈಟಿ ಆಯಿತು.
ಕರೆಕ್ಟು.
ನಿಮ್ಗೆ ಹಣ್ಣು ಹೂವು ಬಂದಿರೋದು ಇದೇ ವೆರೈಟಿಯಿಂದ, ಈ ವೆರೈಟಿಯಿಂದ ಬಂದಿದೆ.
ಹ್ಞೂ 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 ಹ್ಞೂ
ಆಮೇಲೆ ಇಲ್ಲೊಂದು ವೆರೈಟಿ ಮಾಡಿದ್ದೀನಿ, ಆಮೇಲೆ ಇಲ್ಲೊಂದು ವೆರೈಟಿ ಮಾಡಿದ್ದೀನಿ.
ಹ್ಞೂ ಈ ಸೈಡು ಅಲ್ಲೊಂದಿದೆ. ಓಕೆ,
ಏನು ಅಂತಂದ್ರೆ ಮಾಡಿರೋ ವೆರೈಟಿ ಎಲ್ಲ ಸಕ್ಸಸ್ ಆಗಿದೆ ಇದು.
ವೆರಿ ನೈಸ್.
ಮುಂದೆ ಹಣ್ಣುಗಳನ್ನ ನೋಡ್ಬೋದು ಅಷ್ಟೇ, ಕುತೂಹಲ.
<laughs> ಈಗ ಒಂದೇ ಗಿಡದಲ್ಲಿ 5 ವೆರೈಟಿಯ ಸೇಬುಗಳನ್ನ ಬೆಳಿತೀರಿ.
5 ವೆರೈಟಿ ನೋಡ್ಬೇಕು, 5 ವೆರೈಟಿ ನೋಡ್ಬೇಕು ಅನ್ನೋ ಕುತೂಹಲ.
ಈಗ ಇದು ನಿಮ್ ತೋಟದಲ್ಲಿ 2 ಗಿಡ ಹಾಕಿದ್ದೀರಾ?
ಸರ್. ಒಂದು 10 ಇದಾವೆ ಸರ್ ಟೋಟಲಾಗಿ.
10 ಗಿಡ.
ಹಾಂ, ಏನಂದ್ರೆ ಪ್ರಯೋಗ ಮಾಡ್ತಾ ಇರ್ಬೇಕು.
ಓಕೆ. ಹಾಂ ಅದು ಕರೆಕ್ಟ್.
ರೈತ ಆದ್ರೆ ಒಂದೊಂದು ಪ್ರಯೋಗ ಮಾಡ್ತಾ ಇದ್ರೆ ಮಾಡ್ಬೋದೋ ಇಲ್ವೋ ಅನ್ನೋದೊಂದು ಇದಾಗುತ್ತೆ ನಮ್ಗೆ.
ಈಗ ನಾವು ವೀಕ್ಷಕರೇ, ನಾವು ಫುಕುವೋಕನ ಒಂದು ಹುಲ್ಲಿನ ಕ್ರಾಂತಿ ಪುಸ್ತಕವನ್ನ ಅಧ್ಯಯನ ಮಾಡಿದ್ರೆ ಫುಕುವೋಕ ಹೇಳ್ತಾರೆ, ಒಬ್ಬ ರೈತ ಯಾವ ವಿಜ್ಞಾನಿಗೂ ಕಡಿಮೆ ಇಲ್ಲ ಅಂತ. ನಾವು ನಮ್ಮ ಹರೀಶ್ ಸರ್ ಹೇಳ್ದಾಗೆ ಬಹಳ ಖುಷಿ ಆಯ್ತು ಆ ಮಾತನ್ನ. ರೈತ ಆದವನು ಪ್ರಯೋಗಶೀಲನಾಗಿರ್ಬೇಕು, ಈ ತರದ ಪ್ರಯೋಗಗಳನ್ನ ಮಾಡ್ತಾ ಇರ್ಬೇಕು ಅಂತ. ಹರೀಶ್ ಅವರಂತೂ ಅದೆಷ್ಟು ಪ್ರಯೋಗಗಳನ್ನ ಮಾಡಿದಾರ, ನಮಗೆ ಈ ಇಡೀ ತೋಟವನ್ನ ನೋಡಿ ಅದ್ರ ಆಶ್ಚರ್ಯ ಆಯ್ತು ನಮ್ಗೆ, ಅಷ್ಟು ಪ್ರಯೋಗಗಳನ್ನ ಮಾಡಿದ್ದಾರೆ. ಸರ್, ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.